ಈಗ ಇದೇ ಸರ್ಕಾರ ಡೀಸೆಲು ಪೆಟ್ರೋಲ್ ಮೇಲೆ ಮೂರು ಮೂರುವರೆ ರೂಪಾಯಿ ಸೆಸ್ಸನ್ನು ಹಾಕಿದ್ರು ಏನು ಪ್ರತಿಭಟನೆ ಮಾಡಿದ್ರ ಅದಕ್ಕೆ ಅಡ್ಜಸ್ಟ್ ಆದರು ಸ್ಟ್ಯಾಂಪ್ ಡ್ಯೂಟಿ ಗೈಡೆನ್ಸ್ ವ್ಯಾಲ್ಯೂ ಇನ್ನು ಮದ್ಯದ ದರ ಈಗಾಗಲೇ ಈಗಲೇ ಹೇಳ್ತಾ ಇದ್ದಾರೆ ನೀರಿನ ದರವು ಬಹುಶಃ ಸಾವಿರ ಲೀಟ್ರಿಗೆ ಐವತ್ತು ರೂಪಾಯಿನ ಖರ್ಚಾಯ್ತಿದೆ ಕಾರಣ ಕೊಟ್ಟವರಲ್ಲ ನಿನ್ನೆ ಮೊನ್ನೆ ಪಿಲೆಲ್ಲ ನಿಮಗೆಲ್ಲ ಡೀಟೇಲು ನೀರಿನ ದರದ್ದು ಏನಾಗುತ್ತೆ ಹಾಲಿನ ದರ ಏನಾಗ್ಬೋದು ಇದಕ್ಕೆಲ್ಲ ನೀವು ಹೊಸ ವರ್ಷದಲ್ಲಿ ನಾಡಿನ ಜನತೆ ತಯಾರಾಗಿ ಅಂತಕ್ಕಂಥದ್ದನ್ನು ಸರ್ಕಾರ ಈಗಾಗಲೇ ಸಂದೇಶ ಕೊಡ್ತಾ ಇದ್ದಾರೆ ಇಲ್ಲಿ ನಾನು ಸದ್ಯಕ್ಕೆ ಯಾವುದಕ್ಕೂ ಟೀಕೆ ಮಾಡಲ್ಲ ಟೀಕೆ ಮಾಡಿ ಏನು ಮಾಡೋದು ಕೇಳೋಕ್ಕೆ ಯಾರಿಗೇಳ್ತಿ ರಾಜ್ಯದಲ್ಲಂತೂ ಸರ್ಕಾರ ಅಂತೂ ಇಲ್ಲ ಅಲ್ವಾ ಸರ್ಕಾರ ಇದೆ ಅಂತ ನಿಮ್ಗೆ ಏನಾದ್ರು ಅನಿಸುತ್ತಾ ಸ್ವೇಚ್ಛಾಚಾರವಾಗಿ ನಡೀತಾ ಇದೆ ಹೇಳೋರು ಕೇಳೋರು ಯಾರೂ ಇಲ್ಲ ಜನಗಳ ಕಷ್ಟ ಸುಖ ಯಾರು ಕೇಳ್ತಾರೆ ಇವರು ಅದರ ಅವಶ್ಯಕತೆನೂ ಇಲ್ಲವಲ್ಲ ಇಲ್ಲಿ ಸರ್ಕಾರದ ಒಂದು ಖರ್ಚು ವೆಚ್ಚಗಳಿಗೆ ಮಾಡಲೇಬೇಕಾಗ್ತದೆ ಮಾಡ್ತಾರೆ ಆದರೆ ಇವರು ಇವ್ರ ಮೇಲೆ ಎಳ್ಕೊಂಡಿರ್ತಕ್ಕಂಥದ್ದು ಇದು ಇವ್ರ ಮೇಲೆ ಎಳ್ಕೊಂಡಿರ್ತಕ್ಕಂಥದ್ದು ಇವತ್ತು ಇ ಬಿ ಏನಾಗುತ್ತೆ ನೋಡೋಣ ಪವರ್ ಸೆಕ್ಟರ್ನಲ್ಲಿ ಮುಂದೆ ಏನಾಗುತ್ತೆ ನೋಡೋಣಂತೆ ಯುವಕರ ಉದ್ಯೋಗ ಅದು ಎಂಥದ್ದು ಇವನಿದೆ ಅದೆ ಎಷ್ಟು ಜನಕ್ಕೆ ಮಾ ಕೊಡ್ತಾವ್ರಿಗೆ ದುಡ್ಡು ಇವರು ಖರ್ಚು ಮಾಡ್ತಾ ಇರ್ತಕ್ಕಂಥ ಸ್ವೇಚ್ಛಾಚಾರದ ಜಾಹೀರಾತುಗಳಿರಲಿ ಹಣ ಇವತ್ತು ಸಾರ್ವಜನಿಕ ಕಟ್ತಕ್ಕಂಥ ತೆರಿಗೆ ಹಣ ಯಾವ ರೀತಿ ಇವತ್ತು ದುರ್ಬಳಕೆ ಮಾಡ್ಕೊಂಡು ಕೂತಿದ್ದಾರೆ ಇದೆಲ್ಲ ಜನ ತಿಳುವಳಿಕೆ ಮೂಡದ ಇದ್ರೆ ಯಾರೇನು ಮಾಡೋಕ್ಕಾಗತ್ತೆ ಅಂತ ಹೇಳಿ ಅದು ಸಂಶಯನೇ ಇಲ್ಲ ಇದು ಸರ್ಕಾರ ಬಂದ ದಿವಸದಿಂದಲೇ ನಡೀತಾ ಇರೋದಲ್ವೇ ಇದು